ಕೆಪಾಸಿಟಿ ಅವರಿಗೆ ಇರೋದೇ ಇಲ್ಲ ಬರಲ್ಲ ಅಂದೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ಕ್ವಶನ್ ದಿ ಫೈನಾನ್ಷಿಯಲ್ ಕೆಪಾಸಿಟಿ ನೀವು ಏನು ಕೊಟ್ಟಿದ್ರಿ ಚೆಕ್ ನಾನು ಚೆಕ್ ಕೊಡ್ಲೇ ಇಲ್ಲ ಅವರಿಗೆ ಈ ಮತ್ತೆ ನಿಮ್ಮ ಸಿಗ್ನೇಚರ್ ಇರೋ ಚೆಕ್ ಅನ್ನು ಕಳೆದು ಹೋಗಿತ್ತೆ ಅಂತ ಬಿದಿದಿ ಎಸ್ ಹಿ ವರ್ಕ್ಡ್ ಆಸ್ ಎ ಕಾರ್ಪೆಂಟರ್ ಇನ್ ಮೈ ಹೌಸ್ ಅಮ್ಮ ಕದ್ದು ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿದ್ದಿಲ್ಲ ಅಂತ ಆಯ್ತು ಯಾವತ್ತೋ ಗೊತ್ತಾಯ್ತು ಪಾಪ ನೀವ್ಯಾಕ್ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ನ

ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ ಒಂದು ಇಪ್ಪತ್ ಲಕ್ಷಕ್ಕೆ ಒಂದು ನಂಜಕ್ಷನ್ ಫುಲ್ ಮಾಡ್ಕೊಂಡಿದ್ದಾರೆ ಸ್ವಾಮಿ ಎದರ್ಸ್ಬಿಟ್ಟಿದಾನೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಯಾವತ್ತು ಗೊತ್ತಾಯ್ತು ದ ಡೇ ವೆ ನಾ ಹ್ಯಾಡ್ ಅ ಪಿಯಟ್ ಬಿಫೋರ್ ದಿ ಮ್ಯಾಜೆಸ್ಟ್ ಅವತ್ತೊಬ್ರು ಲಾಯರ್ ಇದ್ರು ಏನ್ ಮಾಡ್ತೀರಿ ಅವಾಗ ಬಟ್ ಈ ಲಾರ್ಡ್ಶಿಪ್ ಏನ್ ಮಾಡ್ತೀರಿ ಬಟ್ ಬೇಡ ನನಗೆ ಆಮೇಲೆ ಕೊಡ್ಬೇಕಾಗಿತ್ತು ಸ್ವಾಮಿ ಗೊತ್ತಿದ್ದೀರಾ ಅಂದ್ರೆ ನೋ ಪ್ಲೀಸ್ ಯಾಕೆ ಪ್ರಾಸಿಕ್ಯೂಟ್ ಮಾಡ್ಕೊಂಡು ಮಾಡಕ್ಕಾಗತ್ತೇನ್ ಕಾರಲ್ಲಿ ಬಂದ್ರು ನಿಮ್ ಕಾರ್ ಇಲ್ಲ ಈಗ ಏನ್ ಮಾಡ್ತೀರಿ ಒನ್ ತರ್ಟಿ ಏಟ್ ಅಲ್ಲಿ ಪ್ರಾಸಿಕ್ಯೂಟ್ ಮಾಡ್ತಿರೋ ಹೋಗಿ ಕಂಪ್ಲೇಂಟ್ ಕೊಡ್ತಿರೋ ಅಲ್ಲಿ ನಾವು ತಗೊಂಡೋಗ್ಬಿಟ್ಟಿದ್ದೀವಿ ಈಗ ಏನ್ ಹೇಳಿ ಐ ಆಮ್ ಓನ್ಲಿ ಆಸ್ಕಿಂಗ್ ಫ್ರಮ್ ದಿ ಆಂಗಲ್ ಆಫ್ ಎ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ಟಾನ್ ಎನಿಂಗ್ ಟು ಎ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರ್ದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡ್ ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದೆ ಅಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು ನಾನು ಹಾಕ್ಪಿಟಲ್ ತಗೊಂಡ್ಬಿಡ್ತೀನಿ ನಿಂತ ಅಟ್ಟಿಕೆ ಸುಮ್ಮನೆ ಇರ್ತಿರೋ ಅದು ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಹಳೇದ್ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದೀನಿತ್ತು ಸಮಯ ಕೊಡಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವರ್ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಯಾಕ್ ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗತ್ತೆ ನಾನು ಅತ್ಯಂತ ದಾನಶೂರ ಕರ್ಣ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನ್ ಮಾಡಿದ ಕರ್ಮಕ್ಕೆ ಅವನು ಹೋಗ್ತಾನೆ ಅಂತ ಸುಮ್ನಿದ್ದೆ ಅಂತ ಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಕ್ಸ್ಪ್ಲೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕೋ ಪಟ್ಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪ ಪಾಪ ಅವನು ಊಟಕ್ಕಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದ್ದಾನೆ ಹಾಳಾಗೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದ್ ಬಿಟ್ರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗೆ ಗೊತ್ತಿಲ್ಲ ಹೌ ಮಚ್ ಅಮೌಂಟ್ ಯು ಟು ಪೇ ವೆನ್ ಡೂ ಪೇ ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಡೆಪಾಸಿಟ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೊತ್ತಾಯ್ತಲ್ಲ ಹತ್ತು ವರ್ಷದ ಹಿಂದಿಂದ ನಾವು ರೀ ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಆಫ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರೆಸನ್ಮೆಂಟು ಹೋಗಿ ಅವ್ರಿಗೆ ಏನಿದೆ ನೀಚೆ ಮಾತುಕತೆ ಮಾಡಿ ಅದೇನ್ ಕೊಡ್ಬೇಕು ಕೊಡಿ ಅದೇನು ನೀವು ಹೇಳಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಅಂತ ಬರ್ಕೊಳಕ್ಕೆ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನಗೋಗ್ಬಿಡ್ತಾನ ಅವ್ನು ಮೂರು ವರ್ಷ ಜೈಲಿಗೆ ಯು ಅಂಡರ್ಸ್ಟ್ಯಾಂಡ್ ದಟ್ ಅಡ್ಮಿಟೆಡ್ ನಾಟ್ ಯು ಅಂಡರ್ಸ್ಟ್ಯಾಂಡ್ ಐ ಅಂಡರ್ಸ್ಟ್ಯಾಂಡ್ ದಟ್ ಕಾನ್ಸೆಪ್ಟ್ ವೆರಿ ಬುಕ್ಸ್ ಆಫ್ ಅಕೌಂಟ್ ಯುವರ್ಸ್ ಯುವರ್ಸ್ ಆರ್ ಯು ಇನ್ಕಮ್ ಟ್ಯಾಕ್ಸ್ ಅಸೆಸಿ ನಿಮಗ್ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬೆಟ್ಟಿಂಗ್ ಮಾಡ್ತಿದ್ರೇನು ಕ್ರಿಕೆಟ್ ಇಂದು ಇಪ್ಪತ್ತು ಲಕ್ಷ ಕ್ಯಾಶ್ ಇಟ್ಕೊಳಕ್ಕೆ ಪ್ರಾಪರ್ಟಿ ಮಾರಿದ ಬಂದಿರೋ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ ಅವರೇ ಕ್ರಾಸ್ ಹೆಂಗ್ ಇಸ್ಕೊಂಡ್ರಿ ಇಪ್ಪತ್ ಲಕ್ಷ ಕ್ಯಾಶ್ ಅಲ್ಲಿ ಅಂತ ಅಲ್ಲ ಐ ಅಡ್ಮಿಟ್ ನಾಟ್ಸ್ ಕ್ಯಾಶ್ ಬಗ್ಗೆ ಐ ಅಡ್ಮಿಟ್ ನಾಟ್ಸ್ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿ ಅಲ್ಲಿ ಬಂದಿತ್ತಲ್ಲ ದುಡ್ಡು ಐ ಹಾವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಹಾವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಕೇಳಿ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇಲ್ಲ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಾಪ್ ಗೊತ್ತಾಗ್ತಾ ಇದೆ ಗೊತ್ತಾಯ್ತು ಅಲ್ಲ ನಾನು ಹೇಳೋದೇನು ಬೇಕಾಗಿಲ್ಲ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಗೊತ್ತಿಲ್ಲೇನು ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ಲೇನು ಅದನ್ನ ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವೇನು ಅಂದಮೇಲೆ ಏನಾಯ್ತು ಸ್ಟ್ಯಾಂಪ್ ಡ್ಯೂಟಿ ನಮ್ಮ ಹಾಕಿದಿರಿ ನಂಬರ್ ಟು ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟು ಅಮೌಂಟ್ ನಮ್ಮಲ್ಲೇ ಇಟ್ಕೊಂಡಿದ್ದೀರಿ ಅದನ್ನ ಅವನು ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಸ್ಟಾಪ್ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮ್ಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ತರ ಟಿ ಡಿ ಎಸ್ ಐ ಎಸ್ ಇ ಎಸ್ ಅಂತ ಮಾರುಡಿ ಬಡ್ಡಿ ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಇಟ್ಕೋತಾರಲ್ಲ ಹಂಗೆ ನಮ್ಗೆ ಕೊಡಬೇಕಾದ್ರೆ ಸಂಬಳನ ಇಟ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಪ್ಲೀಸ್ ಟೆಲ್ ಮಿ ಐ ಲಾಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇ ಟಿ ಎಮ್ ಪೇನೋ ಮತ್ತೊಂದೋ ಮಗ್ದೊಂದೋ ಇಲ್ದಾದ್ರೆ ಕಾರ್ಡೋ ಇಲ್ಲದ್ರೆ ಕ್ಯಾಶ್ ಬೇಕು ಅಂದ್ರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಗೆ ಇವನ್ ಕಳಬೇಕು ಅಂತ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವ್ನ ದುಡ್ಡು ಕೊಡ್ತಾನೆ ಬ್ಯಾಂಕಿಂದ ಅದನ್ನ ಖರ್ಚು ಮಾಡ್ತೀವಿ

ಐ ಲ್ಯಾಟ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೈಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ಅದು ಅಟ್ವಿಲ್ ಅಟ್ವಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶಲ್ಲಿ ಇಲ್ಲ ನಾವು ಕ್ಯಾಶ್ ಟ್ರಾನ್ಸಾಕ್ಷನ್ ಪೇ ದಿ ಡೀಸೆಲ್ ಕಾರ್ಗೆ ಅಲ್ಲಿ ಹೋಗ್ತೀವಿ ಇದನ್ನು ಕೊಡ್ತೀವಿ ಕ್ಯೂ ಆರ್ ಕೋಡ್ ತೋರಿಸ್ತೀವಿ ಹಾಕ್ಬಿಡ್ತೀವಿ ದುಡ್ಡು ಪೇರದಿ ನೆಸಿಟಿ ಆಫ್ ಹ್ಯಾಂಗ್ ಕ್ಯಾಶ್ ಒನ್ ಟು ತ್ರೀ ತೌಸಂಡ್ ರುಪೀಸ್ ಇದ್ರೆ ಹೆಚ್ಚು ಕೈಯಲ್ಲಿ ಬೇಕು ಇಟ್ಕೊಂಡಿರ್ತೀವಿ ಸಣ್ಣ ಕೊಟ್ಟು ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ಐ ಡೋಂಟ್ ಲಾಕ್ ಮೈ ಹೌಸ್ ಹಾವೇರಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ನಿಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಅವರೇ ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರ್ ಆಮೇಲೆ ಒಂದು ಡಾಂಗಲ್ ಅಂತ ಕೂಡ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿ ಇರೋದೊಂದು ಟ್ರೆಶರಿ ಇರುತ್ತೆ ಅದರದೊಂದು ಕೀ ಇಂಥವನ್ನ ಒಂದು ರೂಮಲ್ಲಿಟ್ಟು ಅದೊಂದಕ್ಕೆ ಇಟ್ಟು ಬೀಗ ಹಾಕಿ ಬರ್ತಾ ಇತ್ತು ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆ ಅವರು ಇಟ್ಕೊಂಡಿರೋದು ಆನಂದವಾಗಿರೋ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ ಸ್ಪಿರಿಟ್ ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ಪ್ಲೀಸ್ ಗೊತ್ತು ಅದೆಷ್ಟು ಕೊಡಬೇಕು ಅಂತ ಪ್ಲೀಸ್ ಅದನ್ನು ನೀವು ಕೊಡಿ ಅಲ್ಲಿ ಮ್ಯಾಟರ್ ಕ್ಲೋಸ್ ಆಗುತ್ತೆ ಅಲ್ಲಿ ರಿಲೀಸ್ ದಿಸ್ ಮ್ಯಾಟರ್ ಆನ್ ನೈಂಟೀನ್ ಸಿಕ್ಸ್ ಐ ನೋ ಹೌ ದೀಸ್ ಥಿಂಗ್ಸ್ ವೆಡ್ ಹ್ಯಾವ್ ಹ್ಯಾಪೆನ್ ಡೋಂಟ್ ಸೇ ಆಲ್ ದೋಸ್ ಸ್ಟೋರೀಸ್ ಅದರ್ವೈಸ್ ಐಲ್ ಕ ಅನ್ ಕನ್ಫರ್ಮ್ ದಿ ಕನ್ವಿಕ್ಷನ್ ಬಟ್ ಫುಲ್ ನೈನ್ಟೀನ್ ಸಿಕ್ಸ್ ಇಪ್ಪತ್ತೊಂದರಿಂದ ಅಡ್ಮಿಷನ್ಗಿಲ್ಲ ನೈನ್ಟೀನ್ ಸಿಕ್ಸ್ಗೆ ಫೈನಾಲಿಟಿ ಇದು ಯು ಆಲ್ಸೋ ಮಿಸ್ಟರ್ ಐಟ್ ಹ್ಞೂ

ಫಾರ್ ಅದರ್ ಬಂಡಿಕ್ಸೆಸಿಟು ಯೂಸ್ ಫಾರ್ ದಟ್ ಅಂಡ್ ಹೀಗೆ ಏನಲ್ಲಿ ನೇತಾಕಿದ್ರೆ ಅದು ಕಾರ್ಪೆಂಟ್ರಿ ವರ್ಕ್ ಮಾಡೋದಿಕ್ಕೆ ಬಂದಿದ್ದವರು ಅದನ್ನ ಅಲ್ಲಿ ಒಂದು ದಾರದಲ್ಲಿ ನೇತಾಕಿದ್ರು ಸೈನ್ ಮಾಡಿರೋ ಚೆಕ್ ಯು ಹ್ ಟು ಕೀಪ್ ಚೆಕ್ ಸೈನ್ ಕೀಪ್ ಎನ್ ಮೈ ಡ್ರಾಪ್ ವಾಟ್ ಆನ್ ಹಾಗೆ ಪುಕ್ಕ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು

ಆಯ್ ಅಬ್ಬ ದಿ ಕೇಸ್ ಹೇಳ್ತಾ ಇದ್ದೀನಿ ಈ ಕೇಸ್ನಲ್ಲೇ ನಾನು ಪ್ರಾಸಿಕ್ಯೂಟ್ ಮಾಡ್ಕೊಂಡು ಐ ತಾಟ್ ಕೇಸಲ್ಲಿ ಏನ್ ಪ್ರಾಸಿಕ್ಯೂಟ್ ಮಾಡೋಕ್ಕಾಗತ್ತಮ್ಮ ಈಗೇನು ಕಾರಲ್ಲಿ ಬಂದರು ನೀವು ಟೂ ವೀಲರಲ್ಲಿ ಬಂದರು ನಾನು ಸಹ ಹ್ಞೂ ಕಾರ್ ನಿಮ್ಮ ಕಾರ್ ಇಲ್ಲ ಈಗ ಏನು ಮಾಡ್ತೀರಿ ಒನ್ ತರ್ಟಿ ಏಯ್ಟರ್ ಪ್ರಾಸಿಕ್ಯೂಟ್ ಮಾಡ್ತೀರೋ ಹೋಗಿ ಕಂಪ್ಲೇಂಟ್ ಕೊಡ್ತೀರೋ ಅಲ್ಲಿ ನಾವು ತಗೊಂಡೋಗ್ಬಿಟ್ಟಿದ್ದೀವಿ ಈಗ ಏನು ಮಾಡ್ತೀರಿ ಐ ಆಮ್ ಓನ್ಲಿ ಆಸ್ಕಿಂಗ್ ಫ್ರಮ್ ದಿ ಆಂಗಲ್ ಆಫ್ ಎ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಯಾಕ್ಷನ್ ಇನ್ ಸಚ್ ಸರ್ಕಮ್ಸ್ಟಾನ್ ಎನಿಂಗ್ ಎ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರೆದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದೆ ಅಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು ನಾನು ಹಾಸ್ಪಿಟಲ್ ತಗೊಂಡ್ಬಿಡ್ತೀನಿ ಅಷ್ಟಕ್ಕೆ ಸುಮ್ಮನೆ ಇರ್ತಿರೋ ಅದು ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸ್ವಾಮಿ ಗೊತ್ತಾಯ್ತಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದೀನಿ ಹಳೇದ್ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಹಳೇದ್ ನಿಮಗ್ ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದೀನಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ ಬಟ್ ಕೊಡಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗತ್ತೆ ನಾನು ಅತ್ಯಂತ ದಾನಶೂರ ಕರ್ಣ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನ್ ಮಾಡಿದ ಕರ್ಮಕ್ಕೆ ಅವ್ನು ಹೋಗ್ತಾನೆ ಅಂತ ಸುಮ್ನಿದ್ದೆ ಅಂತ ಬೇಕಾದ್ರೂ ಎಕ್ಸ್ಪ್ಲನೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪಾ ಅಪ್ಪ ಅವನು ಆ ಊಟಕ್ಕಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದ್ದಾನೆ ಹಾಳಾಗಿ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದು ಬಿಟ್ಟರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗೆ ಗೊತ್ತಿಲ್ಲ ಹೌ ಮಚ್ ಅಮೌಂಟ್ ಯು ಹ್ ಟು ಪೇ ವೆನ್ ಡು ಪೇ ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಡೆಪಾಸಿಟ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆನ್ಸಿಡರ್ ಕೊಟ್ಬಿಟ್ಟು ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದಿಂದ ನಾವು ರೀ ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರಿಸನ್ಮೆಂಟ್ ಹೋಗಿ ಅವ್ರಿಗೆ ಮಾತು ಮಾತುಕತೆ ಮಾಡಿ ಅದೇನು ಕೊಡಿ ನೋಟ್ ಅದೇ ನೀವು ಹೇಳ್ಬೇಕು ಇಪ್ಪತ್ತು ಇಪ್ಪತ್ತೈದು ಬರ್ಕೊಳ್ಳಿ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಬಂದ್ರೂರಿ ಗೊತ್ತಿದ್ರೆ ನೀವ್ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ ಲಕ್ಷ ರೂಪಾಯಿ ಅವ್ಯವಹಾರ ಬ್ಲಾಕ್ ಅಲ್ಲಿ ನಡೆದಿದೆ ಅಂದ್ರೆ ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬ್ಯಾಟಿಂಗ್ ಮಾಡ್ತಿದ್ರೆ ಏನೋ ಕ್ರಿಕೆಟ್ ಇಂದು ಕ್ಯಾಶ್ ಇಟ್ಕೊಳ್ಳಕ್ಕೆ ಪ್ರಾಪರ್ಟಿ ಮಾರಿದ್ರೆ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ ಅವರೇ ಹೆಂಗೆ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಕ್ಯಾಶ್ ಬಗ್ಗೆ ಐ ಅಡ್ಮಿಟ್ ಅಡ್ಮಿಟ್ಸ್ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಉತ್ತರ ಕೊಡಿ ಕ್ಯಾಪಿಟಲ್ ಗೇಮ್ಸ್ ಅಂತ ಇಲ್ಲ ಇಲ್ಲ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ಲ ನಾನು ಬೇಕಾಗಿಲ್ಲ ಇನ್ಕಮ್ ಟ್ಯಾಕ್ಸ್ ಕ್ಯಾಪಿಟಲ್ ಗೇನ್ಸ್ ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಅಂದ್ಮೇಲೆ ಏನಾಯ್ತು ಸ್ಟ್ಯಾಂಪ್ ಡ್ಯೂಟಿ ನಮ್ಮ ಹಾಕಿದಿರಿ ನಂಬರ್ ಟು ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟು ಅಮೌಂಟ್ ನಮ್ಮ ಅನ್ಲೈ ಇಟ್ಕೊಂಡಿದಿರಿ ಅದನ್ನ ಅವನಿಗೆ ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ ಐ ಎಸ್ ಇ ಎಸ್ ಅಂತ ಮಾರ್ವಾಡಿ ಬಡ್ಡಿ ಕೊಡ್ಬೇಕು ಕಟ್ಬಡ್ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮಗೆ ಕೊಡ್ಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಪ್ಲೀಸ್ ಟೆಲ್ ಮಿ ಐ ಲೆಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇಟಿಎಮ್ ಜಿಪೇನೋ ಮತ್ತೊಂದೋ ಮಗ್ದೊಂದೋ ಇಲ್ದರೆ ಕಾರ್ಡೋ ಇಲ್ಲದೆ ಕ್ಯಾಶ್ ಬೇಕು ಅಂದರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವನ ದುಡ್ಡು ಬಂದು ಕೊಡ್ತಾನೆ ಬ್ಯಾಂಕಿಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ಅಂದ್ರೆ ಐ ಕಾಂಟ್ ಪೇ ಐ ಡೋಂಟ್ ಹ್ಯಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಎನಿ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ಏನೋ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ರೆ ಅದೊಂದು ಇರುತ್ತಷ್ಟೇ ನಾನು ಹೇಳಿದ ಅರ್ಥ ಆಯ್ತಲ್ಲ ಅಷ್ಟು ಬಿಟ್ಟರೆ ಬೇರೆ ದುಡ್ಡಿಲ್ಲ ಎವ್ರಿ ಥಿಂಗ್ ಆಫ್ ಎವ್ರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲೆಟ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ದಟ್ ವಿಲ್ ಅಟ್ ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶ್ ಅಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ವಿ ದಿ ಡೀಸಲ್ ಕಾರ್ ಅಲ್ಲಿ ಹೋಗ್ತೀವಿ ಕ್ಯೂ ಆರ್ ಕೋಡ್ ತೋರಿಸ್ತೀವಿ ಹಾಕ್ಬಿಡ್ತೀವಿ ದುಡ್ಡು ದಿ ನೆಸಿಟಿ ಆಫ್ ಹ್ಯಾಂಗ್ ಕ್ಯಾಶ್ ಒನ್ ತ್ರೀ ತೌಸಂಡ್ ರುಪೀಸ್ ಇದ್ರೆ ಹೆಚ್ಚು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಹಾಕೋ ಅವಾಗ ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ವಿ ಆರ್ ಸೇಫ್ ಐ ಡೋಂಟ್ ಲಾಕ್ ಮೈ ಹೌಸ್ ಹಾವೇರಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗ್ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರ ಪೊಲೀಸ್ನವರು ಅವರೇ ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರು ಆಮೇಲೆ ಒಂದು ಡಾಂಗಲ್ ಅಂತ ಕೊಟ್ಟಿರ್ತಾರೆ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿರೋದೊಂದು ಟ್ರೆಶರಿ ಇರುತ್ತೆ ಅದರದೊಂದು ಕೀ ಇಂಥವನ್ನ ಒಂದು ರೂಮ್ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಇದೆ ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡಿರೋದು ಆನಂದವಾಗಿರೋದು ಐನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ಪಿರಿಟ್ ಇಪ್ಪ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮ್ಗೂ ಗೊತ್ತು ಅದ್ ಕೊಡಬೇಕು ಅಂತ ಅದನ್ನು ಕೊಡಿ ಅದು ಮ್ಯಾಟ್ರ್ ಕ್ಲೋಸ್ ಆಗುತ್ತೆ ಸಿಕ್ಸ್ ಐ ನೋ ಹೌ ದೀಸ್ ವುಡ್ ಹಾವ್ ಹ್ಯಾಪನ್ ಡೋಂಟ್ ಸೇ ಆಲ್ ದೋ ಸ್ಟೋರಿ ಅದರ್ವೈಸ್ ಐ ವಿಲ್ ಕನ್ಫರ್ಮ್ ದಿ ಕನ್ವಿಕ್ಸ್ ಇಪ್ಪತ್ತೊಂದರಿಂದ ಅಡ್ಮಿಷನ್ ಗಿಲಾಟೀನ್ ಸಿಕ್ಸ್ ಗೆ ಫೈನಾಲಿಟಿ ಇದು ಯು ಆಲ್ಸೋನ್ ಚಂದ್ರಶೇಖರ್